ಅರಿಶಿಣ ಕುಂಕುಮವನ್ನು ವಿರೋಧ ಮಾಡ್ತಕ್ಕಂಥವ್ರು ಇವತ್ತು ಅರಿಶಿಣ ಬಣ್ಣದ ಬಟ್ಟೆಯನ್ನೇ ತೊಟ್ಟು ದೇವಸ್ಥಾನಕ್ಕೆ ಬಂದು ಆರತಿ ಬೆಳಗಿ ಮತ್ತೆ ದೇವರ ಮುಂದೆ ನಿಂತು ದೇವ ಇದು ಪೂಜಾರಿ ಕೊಡುವ
ಆರ
ಆ ಆರತಿಯನ್ನ ಆರತಿಯನ್ನ ಕೈ ಮುಗಿದು ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಾನು ಉದ್ಘಾಟನೆ ಮಾಡ್ತಿದ್ದೇನೆ ಅಂತ ಹೇಳಿದ ಮೇಲೆ ನಮಗೆ ಇದಕ್ಕಿನ್ನ ಏನು ಬೇಕು?
ಆರ
ನಮ್ಮ ಅನಿಸಿಕೆಯನ್ನು ಅದೇ ಇದ್ದಿದ್ದು. ಈ ರೀತಿ ನಾನು ಮಾಡ್ತೇನೆ ಅಂತ ಅವ್ರು ಅವತ್ತೇ ಹೇಳಿದ್ದಿದ್ರೆ ಯಾರೂ ಅವ್ರನ್ನ ವಿರೋಧ ಮಾಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ. ಇವತ್ತು ಹಿಂದೂ ಸಂಸ್ಕೃತಿಯನ್ನು ಒಪ್ಪಿ ಆ ಸಂಸ್ಕೃತಿಯ ಪರವ ಪರವಾಗಿ ನಿಂತು ಇವತ್ತು ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಕಾರಣದಿಂದಾಗಿ ಇದನ್ನ ಇನ್ನು ಮುಂದೆ ಅವರನ್ನು ವಿರೋಧಿಸುವ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಮಗೆ ನಮಗೆ ಬೇಕಾಗಿದ್ದದ್ದನ್ನು ಅವರು ಮಾಡಿದ್ದಾರೆ. ನಮ್ಮ ಹಿಂದೂ ಸಂಸ್ಕೃತಿಗೆ ಅಪಚಾರ ಆಗಬಾರ್ದಾಗಿತ್ತು. ಇವತ್ತು ಆ ಸಂಸ್ಕೃತಿಯನ್ನು ಎತ್ತಿ ಹಿಡಿಯತಕ್ಕಂಥ, ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರಿಂದ ನಾವು ಕೂಡ ಅವರನ್ನು ಅವರನ್ನು ಶ್ಲಾಘಿಸ್ತೇವೆ. ಆ ವಿಚಾರವನ್ನು ಇನ್ನು ಮುಂದೆ ಯಾರೂ ವಿರೋಧ ಮಾಡದಂತೆ ಮಾಡಿದ್ದೇವೆ ಅಷ್ಟೇ.
ಇದ್ರ ಜೊತೆ ಸಿ ಎಂ ಹೇಳಿದ್ದಾರೆ, ಆ, ರಾಜಕೀಯವನ್ನ ರಾಜಕೀಯದಲ್ಲಿ ಮಾಡೋಣ, ಈ ವಿಚಾರದಲ್ಲಿ ಬೇಡ ಅನ್ನುವಂಥ ವಿಚಾರ.
ನೋಡಿ, ಅವರನ್ನು ನೇಮಕ ಮಾಡಿದಾಗ ಸರ್ಕಾರ ವಿರೋಧ ಮಾಡಿದ್ದು ರಾಜಕೀಯ ಅಲ್ಲ, ಅದು ಧಾರ್ಮಿಕ. ಇದರಲ್ಲಿ ಯಾರೂ ರಾಜಕೀಯ ಮಾಡಿಲ್ಲ. ರಾಜಕೀಯ ಮಾಡಲಿಕ್ಕೆ ಹೊರಟವರು ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು. ಆದರೆ ಈಗ ಸ್ಪಷ್ಟ ಆಯಿತು, ಸ್ಪಷ್ಟವಾಗಿದೆ. ನಮ್ಮ ಅನಿಸಿಕೆ ಏನಿತ್ತು, ಹಿಂದೂಗಳ ಅನಿಸಿಕೆ ಏನಿತ್ತು, ಆ ಅನಿಸಿಕೆಯ ಪರವಾಗಿ ಬಾನು ಮುಷ್ತಾಕ್ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ, ಚಾಮುಂಡೇಶ್ವರಿಗೆ ಗೌರವವನ್ನು ಅರ್ಪಿಸಿದ್ದಾರೆ, ಮಂಗಳಾರತಿಯನ್ನು ಸ್ವೀಕಾರ ಮಾಡಿದ್ದಾರೆ, ಇನ್ನು ಅರಿಶಿನ ಬಣ್ಣದ ಬಟ್ಟೆ ತೊಟ್ಟು ಬಂದಿದ್ದಾರೆ, ರೇಷ್ಮೆ ಸೀರೆಯನ್ನು, ಮುಡಿಗೆ ಹೂವು ಏರಿಸಿದ್ದಾರೆ. ಇದೆಲ್ಲವೂ ಕೂಡ ಹಿಂದೂ ಸಂಸ್ಕೃತಿ. ಆದ್ದರಿಂದ ನಮಗೆ ಈಗ ಎರಡನೇ ಅಬ್ ಅವರ ಬಗ್ಗೆ ಅಭಿಮಾನವೇ ಹೆಚ್ಚಾಯಿತೇ ಹೊರತು ಅವರ ವಿರುದ್ಧ ಯಾವುದೇ ಭಾವನೆ ಇಲ್ಲ.